ನೋಡಿ ಬೆಳಗ್ಗೆ ನಾನು ನೀನು ನೇಮ್ ಪ್ಲೇಟ್ ಇಲ್ಲ ಅಂತ ಹಾಕಿದ್ದೆ ನಾನು ಬೆಳಗ್ಗೆ ಒಂದು ವಿಡಿಯೋ ಮಾಡಿ ಕ್ರೈಮಿಗೆ ಬಳಸ್ತಾರೆ ಅದು ಇದು ಅಂತ ಓಪನ್ ಓಪನ್ ಹ್ಞೂ ಬಳಸ್ತಾರೆ ಅಂತ ಇಮಿಡಿಯೇಟಾಗಿ ನಮ್ಮ ಸಂಜಯ್ ನಗರ ಪೊಲೀಸ್ ಕಾನ್ಸ್ಟೇಬಲ್ ಕುಮಾರ್ ಅವರು ಜೊತೆಯಲ್ಲಿ ಸಂಜಯ್ ನಗರ ಎ ಎಸ್ ಐ ಅವರು ಇದೇ ಹುಡುಗನೇ ನಂಬರ್ ಪ್ಲೇಟ್ ಇಲ್ದಿರೋ ನೋಡಿ ಈಗಲೂ ಕೂಡ ನಂಬರ್ ಪ್ಲೇಟ್ ಇಲ್ಲ ಸೊ ನಮ್ಮ ಪ್ರಶ್ನೆ ಏನಪ್ಪ ಅಂತಂದರೆ ಈ ರೀತಿ ಕ್ರೈಮ್ ಏನಾದರೂ ಬಳಸಿ ನಮ್ಮನೆ ಮುಂದೆ ಜಸ್ಟ್ ಇನ್ ಫ್ರಂಟ್ ಆಫ್ ಮೈ ಓಮಲ್ಲಿ ಹೊಂದಿದ್ದಾರೆ ಟ್ರಾಫಿಕ್ಕು ಸಂಜಯನಗರ ಟ್ರಾಫಿಕ್ಕವರು ಅದನ್ನು ಓಕೆ ಆ್ಯಂಡ್ ಐ ಥ್ಯಾಂಕ್ಸ್ ಲಾಟ್ ಸಂಜಯ್ನಗರ ಟ್ರಾಫಿಕ್ ಇನ್ಸ್ಪೆಕ್ಟ್ರ್ ಅವ್ರಿಗೆ ಸಿಬ್ಬಂದಿಗೆ ಈ ರೀತಿ ಎಲ್ಲ ವೀಡಿಯೋನ ನೋಡಿ ನೀವು ಕಾರ್ಯಕ್ರಮ ಮಾಡೋದಕ್ಕೆ ನಿಮಗೆ ತುಂಬ ಥ್ಯಾಂಕ್ಸು ನಮ್ಮ ಉದ್ದೇಶ ಇಷ್ಟೇ ಏನು ನಮಗೇನು ಅವ್ರನ್ನ ಪಾಪ ಮಾಡಬೇಕು ಅಂತೇನಿಲ್ಲ ಬಟ್ ಈ ಥರ ತ ನಂಬರ್ ಪ್ಲೇಟ್ ಆಗ್ದಿರಾ ನಾಳೆ ದಿವಸ ಈ ಒಂದು ಗಾಡಿಗಳನ್ನು ಕ್ರೈಮ್ಗೆ ಏನಾದರೂ ಬಳಸಿದ್ರೆ ಏನಾಗುತ್ತೆ ಸೊ ಸ್ಟೆಪ್ ಇನ್ ಟು ಆ್ಯಕ್ಷನ್ ಸ್ಟೆಪ್ ಇನ್ ಟು ನಿಮಿಷ ಬರ್ತೀನಿ ಜಸ್ಟ್ ಜಸ್ಟ್ ಅಲ್ಲೇ ತುಂಬ ತುಂಬ ಆಗ್ತಾ ಇದ್ದಾನೆ ನೋಡೋಣ ಎಲ್ಲ ನೋಡಿ ಮಾಡೋದು ತಪ್ಪು ನೋಡಿ ಮಾಡೋದು ತಪ್ಪು ಅಲ್ಲ ಬೆಂಗಳೂರಲ್ಲಿ ನಂಬರ್ ಪ್ಲೇಟ್ ಇಲ್ದಿರ ಓಡಿಸೋದು ಎಷ್ಟು ಅಪರಾಧ ಇದು ಹಾಂ ಹಾಂ ಹಾಕಿದ್ರಾ ಇಲ್ಲಿ ತೋರಿಸಿ ಇದು ರೆಸಿಪ್ಟ್ ತೋರಿಸಿ ನಾನು ನಾನೇ ಕಂಪ್ಲೇಂಟ್ ಕೊಟ್ಟಿದ್ದು ನೋಡಿ ಈ ಗಾಡಿ ನಂಬರ್ ಪ್ಲೇಟ್ ಇಲ್ಲ ಈ ಗಾಡಿಗಳನ್ನೇನಾದ್ರು ಕ್ರೈಮ್ ಬಳಸೋದು ಏನು ಮಾಡ್ಬೇಕು ಇವರುಗಳನ್ನು ಪಬ್ಲಿಕ್ ಪ್ಲೇಸಲ್ಲಿ ಅಲ್ಲ ಪಬ್ಲಿಕ್ ಪ್ಲೇಸ್ ಅಲ್ಲ ಆಕಡೆ ಹೋಗು ನೀನು ಆಕಡೆ ಹೋಗು ಆಕಡೆ ಆಕಡೆ ಹೋಗು ಅಲ್ಲ ಆ ಕಡೆ ಹೋಗು ಹೋಗಿ ಪಬ್ಲಿಕ್ ಪ್ಲೇಸ್ ಆಕಡೆ ಹೋಗೋ ಆಕಡೆ ಹೋಗು ಆ ಕಡೆ ಹೋಗು ಆಕಡೆ ಹೋಗು ಪಬ್ಲಿಕ್ ಪ್ಲೇಸ್ ನಿಂತ್ಕೊಂಡ್ರೆ ಮಾಡ್ತೀವಿ ನಿಮ್ ಮನೆಗೆ ಬಂದ್ ಮಾಡಿಲ್ಲ ಹೋಗೋ ಏಯ್ ಐ ಆರ್ ಮಾಡಿಸ್ತೀನಿ ಜಾಸ್ತಿ ಮಾತಾಡಿದ್ರೆ ಅಲ್ಲ ಅಲ್ಲ ಏ ನೀನ್ ಯಾರ ಮಾತಾಡಕ್ಕೆ ನೀನ್ ಯಾರು ಮಾತಾಡಕ್ಕೆ ನೀನ್ ಯಾರು ಮಾತಾಡಕ್ಕೆ ಪಬ್ಲಿಕ್ ಪ್ಲೇಸ್ ಇದೋ ನಾನೇ ಕಂಪ್ಲೇಂಟ್ ಕೊಟ್ಟಿದ್ದು ಯಾಕೆ ಯಾಕೆ ಮಾತಾಡಬಾರ್ದು ಯಾಕ ಮಾತಾಡ್ಬಾರ್ದು ಯಾಕ ಮಾತಾಡಬಾರ್ದು ಯಾಕೆ ಪಬ್ಲಿಕ್ ಪ್ಲೇಸ್ ಯಾಕಿದ್ಯಾ ಹೋಗೋ ಬಾಯಿ ಮುಚ್ಕೊಂಡು ಹೋಗಲ್ಲ ನೋಡಿ ಹ್ಮ್ ನಂಬರ್ ಪ್ಲೇಟ್ ಹಾಕ್ತಿರೋ ವಾಟ್ಸ್ಆಪ್ ಅಲ್ದಿರ ವಿಡಿಯೋ ಮಾಡ್ಬೇಡಿ ಅಂತ ಹೇಳ್ತಾನೆ ಅಲ್ಲ ಇದಾನೆ ನೋಡಿ ದಿಸ್ ಇಸ್ ಹ್ಯಾಪನಿಂಗ್ ವಿ ವಾಂಟ್ ಅನ್ಫೋರ್ಸ್ ಈ ಬರೀ ಪೊಲೀಸ್ ಅವರೇ ಅಲ್ಲ ಮೀನ್ ಆಟೋದವರೇ ಅಲ್ಲ ಟೂ ವೀಲರ್ ಕೂಡ ಇದಕ್ಕೆಲ್ಲ ಜವಾಬ್ದಾರಿ ಆಗ್ತಾರೆ ನಾಳೆ ದಿವಸ ಕ್ರೈಮ್ ಆದ್ರೆ ಇವುಗಳನ್ನ ಏನ್ ಮಾಡೋದು ಥ್ಯಾಂಕ್ ಯು ಸಂಜಯ್ ನಗರ ಟ್ರಾಫಿಕ್ ಅವರಿಗೆ ಧನ್ಯವಾದಗಳು ಆ್ಯಕ್ಷನ್ಗೆ ಜಂಪ್ ಆಗಿದ್ದಾರೆ ಅಂಡ್ ಇದು ಒಂದು ಗ್ರೇಟ್ ಮೆಸೇಜ್ ಇದೆ ಗ್ರೇಟ್ ಮೆಸೇಜ್ ಟು ಎವ್ರಿ ಬಡಿ ಯಾರೇ ಆಗಲಿ ನಂಬರ್ ಪ್ಲೇಟ್ ಇಲ್ದರೂ ದಯಮಾಡಿ ಗಾಡಿ ಓಡಿಸ್ ಹೋಗ್ಬೇಡಿ ಇದೇ ಇದೇ ನಮ್ಮ ನಿಮ್ಮನೆಲ್ಲ ಕೇಳೋದು ಅದ ಸಿಂಪಲ್ ಮೆಥಡ್ ಏನು ಅಂತಂದ್ರೆ ನಂಬರ್ ಪ್ಲೇಟ್ ಇಲ್ದೇ ನಾಳೆ ಕ್ರೈಮ್ ಮಾಡಿದ್ರು ರೇಪ್ ಮಾಡಿದ್ರು ಕಲ್ತನ ಮಾಡಿದ್ರು ನಾವು ಯಾರು ಕಂಪ್ಲೇಂಟ್ ಕೊಡಬೇಕು ನಂಬರ್ ಪ್ಲೇಟ್ ಇಲ್ಲದೆ ಗಾಡಿ ಓಡಿಸಿದ್ರೆ ಡೆಫಿನೆಟ್ಲಿ ಎನ್ಫೋರ್ಸ್ಮೆಂಟ್ ಮಾಡ್ತಾರೆ ಟ್ರಾಫಿಕ್ ಅವರು ಆರ್ಟಿ ಅವರು ಇದರ ಎರಡೇ ಮಾತೇ ಇಲ್ಲ ಓಕೆ ಅಂಡ್ ವಿ ಹವ್ ಗಾಟ್ ಇಟ್ ಅವನಿಗೆ ಉರಿ ಪೆನಾಲ್ಟಿ ಹಾಕ್ಸೋದು ಉರಿ ಹಾ ನಾಳೆ ದಿವಸ ಕ್ರೈಮ್ ಆದ್ರೆ ಇವ್ರನ್ನ ಎಲ್ಲಿ ಹಿಡ್ಕೊಂಬರೋದು ಹೆಣ್ಮಕ್ಳನ್ನ ರೇಗಿಸಿದ್ರು ಕ್ರೈಮ್ ಆಯ್ತು ರೇಪ್ ಆಯ್ತು ಯಾರು ಎಲ್ಲಿ ಹಿಡ್ಕೊಂಬರೋದು ಇವ್ರಗಳನ್ನ ಹಾಂ ಏನೋ ಥ್ಯಾಂಕ್ಸ್ ಅ ಲಾಟ್